ವಿಶ್ವ ಆಲ್ಬಮರ್ ದಿನದಂದು ಕೈಟ್ಸ್ ಹಿರಿಯರ ಆರೈಕೆಯು ವರ್ಣರಂಜಿತ ಪಿಸುಮಾತುಗಳ ಎರಡನೇ ಆವೃತ್ತಿಯನ್ನು ಅಥವಾ ವಿಭಿನ್ನವಾದ ಕಲಾ ಪ್ರದರ್ಶನವನ್ನು ಆಯೋಜಿಸಿದೆ ಗಾಳಿಪಟ ಹಿರಿಯರ ಆರೈಕೆಯ ವರ್ಣರಂಜಿತ ಪಿಸುಮಾತುಗಳು ಬುದ್ಧಿಮಾಂದ್ಯತೆಯಿಂದ ಬಳಲುತ್ತಿರುವ ಹಿರಿಯರಿಗೆ ಕಲೆಯ ಮೂಲಕ ಧ್ವನಿಯನ್ನು ನೀಡುತ್ತವೆ ಭಾರತದಲ್ಲಿ ಬುದ್ಧಿಮಾಂದ್ಯತೆಯು ಒಂದು ಗಮನಾರ್ಹ ಸಾರ್ವಜನಿಕ ಆರೋಗ್ಯ ಸವಾಲಾಗಿ ಪರಿಣಮಿಸಿದೆ ಅರವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಅಂದಾಜು ಎಂಟು ಪಾಯಿಂಟ್ ಎಂಟು ದಶಲಕ್ಷ ಜನರು ಪ್ರಸ್ತುತ ಈ ಸ್ಥಿತಿಯಲ್ಲಿ ವಾಸಿಸುತ್ತಿದ್ದಾರೆ ಎರಡು ಸಾವಿರದ ಮೂವತ್ತಾರರ ವೇಳೆಗೆ ಈ ಸಂಖ್ಯೆ ಸುಮಾರು ದ್ವಿಗುಣಗೊಳ್ಳುವ ನಿರೀಕ್ಷೆಯಿದೆ ಕೈಟ್ಸ್ ಹಿರಿಯರ ಆರೈಕೆ ತನ್ನ ಕಲರ್ಫುಲ್ ವಿಸ್ಟರ್ಸ್ ಪ್ರದರ್ಶನದ ಮೂಲಕ ಬುದ್ಧಿಮಾಂದ್ಯತೆಯೊಂದಿಗೆ ನರಳುತ್ತಿರುವ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳನ್ನು ಬೆಂಬಲಿಸುವ ತುರ್ತು ಅಗತ್ಯವನ್ನು ಎತ್ತಿ ತೋರಿಸಿದೆ ಜೊತೆಗೆ ಈ ಸ್ಥಿತಿಯ ಬಗ್ಗೆ ಹೆಚ್ಚಿನ ಅರಿವು ಮತ್ತು ತಿಳಿವಳಿಕೆಯನ್ನು ಹೆಚ್ಚಿಸಿದೆ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನಲ್ಲಿ ಕಲರ್ಫುಲ್ ವಿಶ್ವರ್ಸ್ನ ಎರಡನೇ ಆವೃತ್ತಿಯನ್ನು ನಡೆಸಲಾಯಿತು ಇದರಲ್ಲಿ ಕೈಟ್ಸ್ ಕೇಂದ್ರಗಳ ಹಿರಿಯರ ಸುಮಾರು ನೂರ ಎಪ್ಪತ್ತು ವರ್ಣಚಿತ್ರಗಳು ಮತ್ತು ಕರಕುಶಲ ಸೃಷ್ಟಿಗಳನ್ನು ಪ್ರದರ್ಶಿಸಲಾಯಿತು ಪ್ರತಿಯೊಂದು ಕಲಾಕೃತಿಯು ಅವರ ಭಾವನೆಗಳು ನೆನಪುಗಳು ಮತ್ತು ವಿಶಿಷ್ಟ ದೃಷ್ಟಿಕೋನಗಳನ್ನು ಪ್ರತಿಬಿಂಬಿಸುತ್ತದೆ ಅವರ ವೈಯಕ್ತಿಕ ಪ್ರಯಾಣದ ಒಂದು ನೋಟವನ್ನು ನೀಡುತ್ತದೆ ಬುದ್ಧಿಮಾಂದ್ಯತೆಯಿಂದ ಬಳಲುತ್ತಿರುವ ಜನರು ಮತ್ತು ಅವರ ಕುಟುಂಬಗಳೊಂದಿಗೆ ಸಮುದಾಯವು ಒಗ್ಗಟ್ಟಿನಿಂದ ನಿಲ್ಲಲು ಈ ಪ್ರದರ್ಶನವು ಅರ್ಥಪೂರ್ಣ ವೇದಿಕೆಯಾಗಿಯೂ ಕಾರ್ಯನಿರ್ವಹಿಸಿತು ಈ ವರ್ಷದ ಆವೃತ್ತಿಯು ಆಲ್ಬಮರ್ ಜಾಗೃತಿ ಕಾರ್ನರ್ ಅನ್ನು ಸಹ ಒಳಗೊಂಡಿತ್ತು ಅಲ್ಲಿ ಮನಶಾಸ್ತ್ರಜ್ಞರು ಜನರ ಮಿಥ್ಯಾಕಲ್ಪನೆಗಳನ್ನು ಹೋಗಲಾಡಿಸಲು ಮತ್ತು ಅರಿವಿನ ಯೋಗಕ್ಷೇಮವನ್ನು ಉತ್ತೇಜಿಸಲು ನೇರಾವಧಿಗಳನ್ನು ನಡೆಸಿದರು ಸಂವಾದಾತ್ಮಕ ಅವಧಿಗಳು ಸಂದರ್ಶಕರಿಗೆ ಬುದ್ಧಿಮಾಂದ್ಯತೆಯ ಆರೈಕೆಯ ಬಗ್ಗೆ ಪ್ರಾಯೋಗಿಕ ಒಳನೋಟಗಳನ್ನು ನೀಡಿತು ಮತ್ತು ಆರಂಭಿಕ ಜಾಗೃತಿ ಮತ್ತು ಹಸ್ತಕ್ಷೇಪದ ಮಹತ್ವವನ್ನು ಎತ್ತಿ ತೋರಿಸಿದವು ಈ ಕಾರ್ಯಕ್ರಮವನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಖ್ಯ ಆಯುಕ್ತರಾದ ಶ್ರೀ ಮಹೇಶ್ವರ ರಾವ್ ಎಂ ಐಎಎಸ್ ಉದ್ಘಾಟಿಸಿ ಈ ಪ್ರದರ್ಶನವು ಅಲ್ಟಿಮರ್ ವಾಸಿಸುವ ಹಿರಿಯರು ಮತ್ತು ಅವರ ಕುಟುಂಬಗಳ ಧ್ವನಿಯನ್ನು ಮುಂಚೂಣಿಗೆ ತರುವ ಅರ್ಥಪೂರ್ಣ ಉಪಕ್ರಮವಾಗಿದೆ ಪ್ರದರ್ಶನದಲ್ಲಿರುವ ಸೃಜನಶೀಲತೆ ಅವರ ಸ್ಥಿತಿಸ್ಥಾಪಕತ್ವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಮ್ಮ ಸಮುದಾಯಗಳಲ್ಲಿ ಬಲವಾದ ಆರೈಕೆ ವ್ಯವಸ್ಥೆಗಳನ್ನು ನಿರ್ಮಿಸುವ ಮತ್ತು ಅಲ್ಟಿಮರ್ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸುವ ಪ್ರಾಮುಖ್ಯತೆಯನ್ನು ನಮಗೆ ನೆನಪಿಸುತ್ತದೆ ಎಂದು ಹೇಳಿದರು ಇವತ್ತು ಕಾರ್ಯಕ್ರಮ ವರ್ಲ್ಡ್ ಅಲ್ಸೇಮರ್ಸ್ ಡೇ ಅಂತ ಹೇಳಿ ನಾನು ಈ ಕೈಟ್ಸ್ ಸೀನಿಯರ್ ಕ್ಯಾರಿಗೆ ಅವರೇನು ಇವತ್ತು ಎಕ್ಸಿಬಿಷನ್ ಆರ್ಗನೈಸ್ ಮಾಡಿದ್ರಿ ಮಾಡಿದ್ವಿ ನೋಡಿದ ಪ್ರಕಾರ ಈ ಎಕ್ಸಿಬಿಷನ್ ಇಸ್ ಮೇಡ್ ಬೈ ದ ಎ ಪರ್ಸನ್ಸ್ ಹೂ ಹ್ಯಾವ್ ಗಾಟ್ ಸಮ್ ಕೈಂಡ್ ಆಫ್ ಡಿಮೆನ್ಷಿಯಾ ಇನ್ ಡಿಫ್ರೆಂಟ್ ಸ್ಟೇಜಸ್ ದಿಸ್ ಇಸ್ ಇದು ನಾವು ನೋಡಿದರೆ ಇಷ್ಟು ಒಳ್ಳೆ ರೀತಿಯಿಂದ ಅವರು ಪೇಂಟಿಂಗ್ ಮಾಡಿದ್ದಾರೆ ಇವರ ಜೊತೆಗೆ ಚರ್ಚೆ ಮಾಡಿದ ಪ್ರಕಾರ ಒಂದು ಸ್ಪೆಸಿಫಿಕ್ ಆಗಿ ಒಂದು ಪ್ರೋಗ್ರಾಮ್ ಇದೆ ಅವರದು ಹೇಗೆ ಡಿಮೆನ್ಷಿಯಾ ಪೇಷೆಂಟ್ಸು ಎಲ್ಡರಿ ಕೇರ್ ಎಲ್ಡರ್ಲಿ ಇದ್ದರೆ ಅವರಿಗೆ ಹೇಗೆ ಇವರನ್ನ ಕೇರ್ ಮಾಡೋದು ಸೈ ಕೌನ್ಸಿಲಿಂಗ್ ಮಾಡೋದು ಏನೆಲ್ಲ ಕಾರ್ಯಕ್ರಮ ಮಾಡಬೇಕು ಪ್ರತಿದಿನ ಪ್ರತಿ ವಾರ ಬೋತ್ ಇನ್ ಪೇಷಂಟ್ ಆ್ಯಂಡ್ ಡೇ ಕೇರ್ ಸೆಂಟರ್ಸ್ನಲ್ಲಿ ಅಂದರೆ ಡೇ ವಿಸಿಟರ್ಸ್ ಯಾರು ಬರ್ತಾರೆ ಇದೊಂದು ವಿಮೆನ್ ಶಾ ಈಸ್ ಸಮ್ಥಿಂಗ್ ವಿಚ್ ಇವತ್ತು ಕೇಳಿದ ಪ್ರಕಾರ ದೇ ಹ್ಯಾವ್ ಪೀಪಲ್ ಆ್ಯಸ್ ಯಂಗ್ ಆ್ಯಸ್ ಫಿಫ್ಟಿ ಫೈವ್ ಹೂ ಹ್ಯಾವ್ ಕಮ್ ಫಾರ್ ಫಾರ್ ಸಮ್ ಕೈಂಡ್ ಆಫ್ ಟ್ರೀಟ್ಮೆಂಟ್ ಸೊ ಇದನ್ನು ನೋಡ್ತಾ ಬರ್ತಕ್ಕಂಥ ದಿನಗಳಲ್ಲಿ ಆ್ಯಸ್ ದ ಪಾಪ್ಯುಲೇಷನ್ ಏಜ್ ಪ್ರೊಫೈಲ್ ಚೇಂಜಸ್ ಅಲ್ಲಿ ಸಹ ಸ್ವಲ್ಪ ಏನಾದರೂ ಈ ವ್ಯವಸ್ಥೆ ಇನ್ಕ್ರೀಸ್ ಮಾಡ್ತಾ ಇರಬೇಕು ಬೇರೆ ಬೇರೆ ಇನ್ಕಮ್ ಕ್ಯಾಟಗರಿನಲ್ಲಿ ಸಹ ಇದ್ದರೆ ಜನರು ಅವರಿಗೆ ಸಹ ಈ ಥರ ಒಂದು ವ್ಯವಸ್ಥೆ ಈ ಥರ ಒಂದು ಕೇರ್ ಸೆಂಟರ್ಸು ಈ ಥರ ವೆಲ್ಫೇರ್ ಆ್ಯಕ್ಟಿವಿಟೀಸ್ನಲ್ಲಿ ನಾವು ಹೇಗೆ ನಮ್ಮ ಸರ್ಕಾರ ಕಡೆಯಿಂದ ಇರ್ಬೋದು ಬಿ ಬಿ ಎಮ್ ಪಿ ಕಡೆಯಿಂದ ಇರ್ಬೋದು ಅಥವಾ ಸಿಟಿ ಕಾರ್ಪೊರೇಷನ್ ಬೇರೆ ಬೇರೆ ಸಿಟಿ ಕಾರ್ಪೊರೇಷನ್ಸ್ ಕಡೆಯಿಂದ ಅವರು ಹೇಗೆ ಇದನ್ನು ಸಪೋರ್ಟ್ ಮಾಡ್ಬೋದು ಅದರ ಬಗ್ಗೆ ಸಹ ಒಂದು ಚರ್ಚೆ ಆಗಬೇಕಂತ ಹೇಳಿ ನಾವು ಯೋಚನೆ ಮಾಡ್ತೀವಿ ನಿಮ್ಗಳಿಗೆ ಥ್ಯಾಂಕ್ ಯು ಬಂದು ಬಂದಿರೋದು ಇವತ್ತು ಇಲ್ಲಿ ವೆರಿ ಇಂಪಾರ್ಟೆಂಟ್ ಡೇ ವರ್ಲ್ಡ್ ಅಲ್ಝೈಮಸ್ ಡೇ ಡಿಮೆನ್ಷಿಯ ಅಲ್ಝೈಮು ಈಗ ನಂಬರ್ಸ್ ಜಾಸ್ತಿ ಆಗ್ತಾ ಇದೆ ಬಟ್ ಎನ್ ತುಂಬ ಸ್ಟಿಗ್ಮಾನೂ ಇದೆ ಏನೋ ಓಲ್ಡ್ ಏಜ್ ಇದೆ ಮರೀತಾರೆ ಜನ ಸೊ ಅವರ್ ಎಫರ್ಟ್ ಎಷ್ಟು ಸಿ ಇದು ಸ್ಟಿಗ್ಮಾ ತೆಗೆಯೋದು ಹೇಗೆ ಓಲ್ಡ್ ಏಜ್ ಅಂತ ಬಿಟ್ಬಿಡ್ಬಾರ್ದು ಅವ್ರಿಗೆ ಟ್ರೀಟ್ ಟ್ರೀಟ್ಮೆಂಟ್ ಇಲ್ಲ ಅವ್ರ ಅದಕ್ಕೆ ಬಟ್ ಮ್ಯಾನೇಜ್ ಮಾಡ್ಬೋದು ಅವ್ರಿಗೆ ಹೇಗೆ ನೋಡ್ಕೊಳ್ಳೋಗ್ಬೇಕು ವೇರಿಯಸ್ ಆ್ಯಕ್ಟಿವಿಟೀಸ್ ಮಾಡ್ಕೋಬೇಕು ದೇ ಆರ್ ಕ್ವಾಲಿಟಿ ಆಫ್ ಲೈಫ್ ಸ್ವಲ್ಪ ಹೆಚ್ಚು ಮಾಡಿಬಿಡ್ಬೇಕು ದಿಸ್ ಇಸ್ ವಾಟ್ ವಿ ಆರ್ ಟಾಕಿಂಗ್ ಓವರ್ ವರ್ಲ್ಡ್ ಅಲ್ಝೈಮಸ್ ಡೇ ಟು ಡೇ ಆ್ಯಂಡ್ ರಿಕ್ವೆಸ್ಟ್ ಯು ಆಲ್ ಇದು ನ್ಯೂಸು ಸ್ವಲ್ಪ ಎಲ್ರಿಗೂ ಕಳ್ಸಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ಇಲ್ಲಿ ಬರಲಿ ಅವರು ನೋಡಲಿ ನಮ್ಮ ದೊಡ್ಡವರು ಹಿಂಗೆ ಮಾಡ್ತಾರೆ ಎವ್ರಿಬಡಿ ದಿ ಪೀಪಲ್ ಹೂ ಹ್ಯಾವ್ ಡ್ರಾನ್ ದಿಸ್ ಆ ಪೇಂಟೆಡ್ ದಿಸ್ ಹ್ಯಾವ್ ಬೀನ್ ವೆರಿ ವೆರಿ ಸಕ್ಸಸ್ಫುಲ್ ಇನ್ ದೇವರ್ ಲೈಫ್ಸ್ ರೈಟ್ ತುಂಬ ಕೆಲಸ ಮಾಡಿದ್ದಾರೆ ಅವರು ನಮ್ಮ ಇಕಾನಮಿ ಸೋಷಲ್ ಸ್ಟ್ರಕ್ಚರ್ಗೆ ತುಂಬ ಅವರು ಏನೋ ವ್ಯಾಲ್ಯೂ ಆ್ಯಡ್ ಮಾಡಿದ್ದಾರೆ ಈಗ ನಮ್ಮ ಚಾನ್ಸು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಅವರು ಲಾಸ್ಟ್ ಇಯರ್ಸ್ ಇನ್ ದಿಯರ್ ಲೈಫ್ ವೆದರ್ ಇಟ್ ಈಸ್ ಫೈವ್ ಇಯರ್ಸ್ ಟೆನ್ ಇಯರ್ಸ್ ಟು ಮೇಕ್ ಇಟ್ ಬೆಟರ್ ಫಾರ್ ದೆಮ್ ಇಟ್ ಈಸ್ ನಮ್ಮ The responsibility. So that is why we are here. Thank you so much for you are coming here today uh, with, and you. celebrate this day with us. Thank you. Thank you. Thank you.